ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗ ಬೆಳಗ್ಗೆ ತಿಂಡಿ ಎಲ್ಲ ತಿಂದಿದ್ದಾಯಿತು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ನಾವು ಈಗ ಹಾಸ್ಪಿಟ್ಲ್ ಕಡೆಗೆ ಹೊರಟಿದ್ದೀವಿ. ಹತ್ತು ಗಂಟೆ ಆಗ್ತಾ ಇದೆ. ಹಾಸ್ಪಿಟ್ಲ್ ಓಪನ್ ಆಗ್ತಿದ್ದಂಗೆ ಹೋದರೆ ಬೇಗ ಇಂಜೆಕ್ಷನ್ ಹಾಕ್ಸ್ಕೊಂಡು ಬರ್ಬೋದು ಅಂತ ಹೊರಟಿದ್ದೀವಿ. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಕಾರಲ್ಲಿ ಪುಟಾಣಿ ಮರಿಗಳನ್ನೆಲ್ಲ ಕೂರಿಸ್ಕೊಂಡಿದ್ದೀವಿ. ಅದಕ್ಕೆ ಒಂಥರ ಭಯ ಆಗ್ತಾ ಇದೆ. ಒಂದು ಬಾಕ್ಸಲ್ಲಿ ಹಾಕ್ಕೊಂಡಿದ್ದೀನಿ. ಮಕ್ಕಳು ಬಟ್ಟೆ ತೊಗೊಂಡು ಬಂದಂಥ ಒಂದು ರಟ್ಟಿನ ಬಾಕ್ಸ್ ಇತ್ತು. ಇದು ಹುಟ್ಟುವಾಗಲೂ ಕೂಡ ಇದರಲ್ಲೇ ನಾನು ಮಲಗಿಸಿದ್ದೆ ಬೆಕ್ಕನ್ನು, ಬಟ್ಟೆ ಹಾಕ್ಬಿಟ್ಟು. ಈ ಬೆಕ್ಕಿನ ಮರಿಗಳಿಗೆ ಅಮ್ಮ ಇಲ್ದಿರೋ ಕಾರಣ ಪ್ರತಿ ಅರ್ಧ ಗಂಟೆಗೆ ಒಂದು ಸಾರಿ ಹೊಟ್ಟೆಗೆ ಹಾಕ್ತಾ ಇರಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಪ್ಯಾಕೆಟ್ ಹಾಲಿಗಿಂತ ಹಸುವಿನ ಹಾಲು ಒಳ್ಳೆಯದಂತ ತಗೊಳ್ತಾ ಇದ್ವಿ. ಇವಾಗ ಹಾಲು ಕೂಡ ಇದಕ್ಕೆ ಕುಡಿಸೋ ಹಾಗಿಲ್ಲ, ವಾಂತಿ ಭೇದಿ ಆಗಿರೋದ್ರಿಂದ ಗ್ಲುಕೋಸ್ ತೊಗೊಂಡು ಬಂದು ಹಾಕ್ತಾ ಇದ್ದೀವಿ. ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಇದನ್ನು ಎಳೆ ಬಿಸಿಲಲ್ಲಿ ಕೂರಿಸಿದೆ. ಟೆರೆಸ್ ಮೇಲೆ ನಾನು ಕೂಡ ಕೂತ್ಕೊಂಡಿದ್ದೆ, ಡಿ ವಿಟಮಿನ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈವಾಗಲೂ ಕೂಡ ಇಲ್ಲಿ ಬಾಲ್ಕನಿಯಲ್ಲಿ ತಂದು ಮಲಗಿಸಿದ್ದೀನಿ. ಬಿಸಿಲಿರುವಂಥ ಜಾಗದಲ್ಲಿ ನೋಡಿ ಆಟ ಆಡ್ತಾ ಇದೆ ಇದು ಮೂರು ಮರಿಗಳು ಕೂಡ. ಚಳಿ ವೆದರಲ್ಲಿ ತುಂಬ ಕಷ್ಟ ಆಗುತ್ತೆ, ಅದಕ್ಕೆ ಕೋಲ್ಡ್ ಬೇರೆ ಆಗಿ ಕಫ ಎಲ್ಲ ತುಂಬ ಆಗಿರೋದ್ರಿಂದ ಆದಷ್ಟು ಬಿಸಿಲಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಬಿಸಿಲಲ್ಲಿ ತಂದು ಇಟ್ಟಿದ್ದೀನಿ ಅದನ್ನ ಮಲಗಿಸಿ. ಇದು ಪುಟ್ಟ ಮರಿ ಆಗಿರೋದ್ರಿಂದ ನಾವು ಏನೇ ಆಹಾರ ಹಾಕಿದರೂ ಕೂಡ ಅದರ ಅಮ್ಮ ಇದ್ದಂಗೆ ಆಗಲ್ಲ ಪಾಪ. ಡಾಕ್ಟ್ರ್ ಇದಕ್ಕೆ ಫಿಶ್ ಬಿಸ್ಕತ್ನ ಬರ್ಕೊಟ್ಟಿದ್ದಾರೆ ಹಾಕೋದಕ್ಕೆ ಶಕ್ತಿಗೆ ಅಂತೇಳಿ. ಅದನ್ನು ಕೂಡ ಬಿಸಿ ನೀರಲ್ಲಿ ಹಾಕಿ ಕರಡಿ ಕುಡಿಸ್ತಾ ಇದ್ದೀವಿ. ಗ್ಯಾಸ್ ಮೇಲೆ ಒಂದು ಪಾತ್ರೆಯಲ್ಲಿ ಉದ್ದ ಲೋಟದಲ್ಲಿ ಒಂದು ಲೋಟದಷ್ಟು ನೀರು, ಹಾಗೆಯೇ ಒಂದು ಚಮಚ ಓಮ್ ಕಾಳು, ಒಂದು ಇಂಚಷ್ಟು ಹಸಿ ಶುಂಠಿಯನ್ನು ಜಜ್ಜಿ ಹಾಕಿಬಿಟ್ಟು ಒಂದು ಲೋಟ ಇರೋದನ್ನು ಕಾಲು ಲೋಟ ಆಗುವಷ್ಟು ಬತ್ತಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳಿಗೂ ಕೂಡ ಕೋಲ್ಡ್ ಆದರೆ ಮಾಡಿಕೊಡ್ಬೋದು, ಬೇಗ ಕಡಿಮೆ ಆಗುತ್ತೆ ಕಫ ಎಲ್ಲ ಕಟ್ಕೊಂಡ್ರೆ. ಒಂದು ಇಂಚಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಒಂದು ಹಸಿಮೆಣಸಿನ್ಕಾಯಿ, ಇದೆರಡನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಇವಾಗ ಇದರ ರಸ ತೆಕ್ಕೋಬೇಕು. ಈಗ ಒಂದು ಸ್ಪೂನಲ್ಲಿ ಇದರ ರಸನ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಮತ್ತು ಹಸಿಮೆಣಸಿನ ರಸ ಇಷ್ಟೇ ಸಾಕು. ಚಿಕ್ಕ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ತುಂಬ ಕೋಲ್ಡ್ ಆಗಿ ಕಫ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಈಗ ಅದಕ್ಕೆ ಕುಡಿಸ್ತಾ ಇದ್ದೀವಿ.
ನಿನ್ನೆ ಕೂಡ ಕುಡಿಸಿದ್ವಿ, ಕಫ ಎಲ್ಲ ಆಚೆ ಬಂತು. ಈಗೂ ಕೂಡ ಕಫ ಬರುತ್ತೆ, ಅದು ಎಲ್ಲ ಕಫನ ವಾಂತಿ ಮಾಡ್ಕೊಳತ್ತೆ. ಇವಾಗ ನೊರೆ ನೊರೆ ಥರ ಕಫ ಎಲ್ಲ ಬರುತ್ತೆ. ಈಗ ಓಡಾಯ್ತದು ನೋಡಿ. ಇವಾಗ ಇದ್ರ ಬಾಯಿಂದ ಯಾವ ಥರ ಕಫ ಕೋಲ್ಡ್ ಎಲ್ಲ ಆಚೆ ಬರ್ತಾ ಇದೆ. ಈ ಕೋಲ್ಡ್ ಆಗಿ ಈ ಥರ ಕಫ ಕಟ್ಟಿರೋದ್ರಿಂದನೇ ಅದಕ್ಕೆ ರಾತ್ರಿ ಉಸಿರಾಡ್ಸೋಕ್ಕಾಗಲಿಲ್ಲ. ಎಲ್ಲ ಬೆಕ್ಕಿಗೂ ಅಷ್ಟೇ ತುಂಬಾ ಕಫ ಇರುತ್ತೆ. ಇದೆಲ್ಲ ಆಚೆ ಬಂದರೆ ಅದು ಸ್ವಲ್ಪ ಆರಾಮ್ ಅನಿಸುತ್ತೆ. ನೋಡಿ ಎಷ್ಟೊಂದು ಕಫ ಇಲ್ಲೆಲ್ಲ ಬಿದ್ದಿದೆ. ಈಗ ಎರಡು ದಿವಸದಿಂದ ಇದೇ ಮಾಡ್ತಾ ಇದ್ದೀವಿ. ಎರಡು ದಿವಸದಿಂದ ತುಂಬ ಕಫ ಹೋಯಿತು ಆಚೆ ಅದಕ್ಕೆ. ಇವಾಗ ಎರಡು ಮನೆ ಮದ್ದನ್ನು ತೋರಿಸಿದ್ನಲ್ವ, ನಿಮ್ಗೆ ಯಾರಿಗಾದರೂ ತುಂಬ ಕೋಲ್ಡ್ ಆಗಿದ್ರೆ ಈ ಚಳಿ ವೆದರಿಗೆ ಕಫ ಎಲ್ಲ ಬಿತ್ಕೊಂಡ್ಬಿಟ್ಟು ಉಸಿರಾಡ್ಸೋಕ್ಕೆಲ್ಲ ಆಗಿಲ್ಲ ಅಂತಾದರೆ ಇದನ್ನು ಮಾಡ್ಕೊಂಡು ಕುಡಿದ್ರೆ ನಿಮಗೂ ಕೂಡ ಕಫ ಎಲ್ಲ ಬಿತ್ಕೊಂಡಿರೋದು ಆಚೆ ಬರುತ್ತೆ. ಮನುಷ್ಯರಿಗಿರಲಿ ಪ್ರಾಣಿಗಳಿಗಿರಲಿ ಯಾವುದಕ್ಕಾದರೂ ಕೂಡ ಇದನ್ನ ಮಾಡಿಕೊಟ್ರೆ ಒಳಗಡೆ ಇರೋ ಕಫ ಎಲ್ಲ ಆಚೆ ಬರುತ್ತೆ. ಇಲ್ಲ ಹಸಿಮೆಣಸಿನ್ಕಾಯನ್ನು ಚೆನ್ನಾಗಿ ಕೈಯಲ್ಲಿ ನುರಿದ್ಬಿಟ್ಟು ಅದರ ಬೀಜನೆಲ್ಲ ಬೀಳಿಸಿ ಒಳಗಡೆ ಇರುವಂಥ ಕಿರ್ನಾಲ್ಗೆಗೆ ತಾಕ್ಸಿದ್ರು ಕೂಡ ಕಫ ಆಚೆ ಬರುತ್ತೆ. ಆಲ್ರೆಡಿ ಅದನ್ನು ಕೂಡ ನಿಮಗೆ ಹೇಳಿದ್ದೆ. ಹಾಗೆ ನೋಡಿ ಇಲ್ಲಿ ಪುಟಾಣಿ ಬೆಕ್ಕಿನ ಮರಿ ಆಡ್ತಾ ಇದೆಯಲ್ವ, ಈ ಕಡೆ ಇರೋ ಬಿಳಿ ಬೆಕ್ಕು ಬೆಳಿಗ್ಗೆ ಹತ್ತು ಗಂಟೆಗೇ ಜೋರಾಗಿ ಉಸಿರು ತೆಕ್ಕೊಂಡು ಸಾಯೋ ಸ್ಥಿತಿಯಲ್ಲಿತ್ತು. ಹಾಗೆ ಹನ್ನೆರಡೂವರೆ ಒಂದು ಗಂಟೆ ಸುಮಾರಿಗೆ ಅದು ಹೋಗೇ ಬಿಡ್ತು ಅಂತ ಅಂದ್ಕೊಂಡೆ ನಾನು. ಹಾಸ್ಪಿಟ್ಲಿಗೆ ಹೋದಾಗೇ ಅದು ಜೀವ ಹೋಗೋ ಸ್ಥಿತಿಯಲ್ಲಿತ್ತು. ಡಾಕ್ಟ್ರು ಟೆಸ್ಟ್ ಮಾಡಿಬಿಟ್ಟು ಇನ್ನು ಇರಲ್ಲ ಸ್ವಲ್ಪ ಹೊತ್ತಲ್ಲಿ ಇದು ಅಂತ ಹೇಳಿದರು. ಹನ್ನೆರಡೂವರೆ ಸುಮಾರಿಗೆ ಇದು ಹೋಗೇ ಬಿಡ್ತು ಅಂದ್ಕೊಂಡೆ. ಆದರೆ ಇದು ಮಕ್ಕಳು ಸ್ಕೂಲಿಂದ ಬರೋವರೆಗೂ ತನ್ನ ಜೀವನ ಹಿಡಿದಿಟ್ಕೊಂಡಿತ್ತು, ಆರುಷಿ ಖುಷಿ ಬರೋವರೆಗೆ. ಈ ಬೆಕ್ಕಿನ ಮರಿಗಳ ಅಮ್ಮ ತೀರ್ಕೊಂಡ್ಮೇಲೆ ಪುಟ್ಟ ಮರಿಗಳಿಗೆ ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಸಿರೇಂಜಲ್ಲಿ ಖುಷಿ ಹಾಲು ಒಯ್ದು ಹೋಗ್ತಾ ಇದ್ಲು. ಆಮೇಲೆ ಸ್ಕೂಲಿಂದ ಬಂದ ಮೇಲೂ ಕೂಡ ಅವಳು ಸಿರೇಂಜಲ್ಲಿ ಹಾಲು ಒಯ್ತಾ ಇದ್ಲು. ಮಧ್ಯದಲ್ಲಿ ಪ್ರತಿ ಅರ್ಧ ಗಂಟೆಗೆ ನಾನು ಸಿರೇಂಜಲ್ಲಿ ಹಾಲು ಹಾಕ್ತಾ ಇದ್ದೆ. ಅದು ಖುಷಿ ಬರೋವರೆಗೂ ತನ್ನ ಜೀವನ ಹಿಡಿದಿಟ್ಕೊಂಡಿತ್ತು. ನಾನು ಸತ್ತೇ ಹೋಗಿತ್ತು ಅಂತ ಅಂದ್ಕೊಂಡಿದ್ದೆ. ಅದು ಇರೋ ಸ್ಥಿತಿ ನೋಡಿ ಖುಷಿ ಬಂದು ಹೋಗಿ ನೋಡಿದಾಗ ಅದು ಒಂಥರ ಸೌಂಡ್ ಮಾಡ್ತಂತೆ. ಆಮೇಲೆ ಅವಳು ಎತ್ಕೊಂಡು ಬಂದು ಅದಕ್ಕೆ ಸಿರಿಂಜಲ್ಲಿ ಸ್ವಲ್ಪ ಹಾಲು ಕುಡಿಸಿ ನಂತರ ಸ್ವಲ್ಪ ಬೆಚ್ಚಗೆಲ್ಲ ಮಾಡಿದ್ಲು. ಅದಾದಮೇಲೆ ಅದು ಕೊನೆ ಉಸಿರನ್ನು ಅವಳ ಕೈ ಮೇಲೇ ಬಿಟ್ಬಿಡ್ತು. ಎಷ್ಟು ಪ್ರೀತಿ ಇಟ್ಕೊಂಡಿರತ್ತೆ ನೋಡಿ ಪ್ರಾಣಿಗಳು. ಪ್ರೀತಿ ಕೊಟ್ಟರೆ, ನಾವು ಒಂದು ಭಾಗ ಕೊಟ್ಟರೆ ಅದು ನಮಗೆ ಡಬ್ಬಲ್ ಕೊಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ಎರಡು ಹೋಮ್ ರೆಮಿಡಿ ನೋಡಿದ್ರಲ್ವಾ, ನಿಮಗೂ ಕೂಡ ಯಾರಿಗಾದರೂ ಕೋಲ್ಡ್ ಆಗಿದ್ದರೆ ಇದನ್ನ ಮಾಡ್ಕೊಳ್ಳಿ, ಖಂಡಿತ ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.